ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ನಿಮಗೆಲ್ಲ ತಿಳಿದಿರುವ ಹಾಗೆ Kulkarni Commerce Classes ಎನ್ನುವ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಒಂದು ಹೊಸ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ನಾವು ಪಿ ಯು ಸಿ ಸೆಕೆಂಡ್ ಇಯರಿನ ವ್ಯವಹಾರ ಅಧ್ಯಯನದ ಒಂದು ಮತ್ತು ಎರಡು ಅಂಕಗಳ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಇವತ್ತು ನಾವು ಚಾಪ್ಟರ್ ಟೂ ನಿರ್ವಹಣೆಯ ತತ್ವಗಳ ಒಂದು ಚಾಪ್ಟರ್ನಲ್ಲಿರುವ ಒಂದು ಅಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಹಾಗಾದರೆ ಮೊದಲನೆಯ ಪ್ರಶ್ನೆ, ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಯಾರು? ನೋಡಿ, ಹೆಸರನ್ನಷ್ಟೇ ನೆನ್ಪಿಟ್ಕೊಳ್ಬೇಕು ನೀವು. ಇಲ್ಲಿ ಸಾಮಾನ್ಯ ನಿರ್ವಹಣೆ ಮತ್ತು ವೈಜ್ಞಾನಿಕ ನಿರ್ವಹಣೆ ಎನ್ನುವ ಎರಡು ನಿರ್ವಹಣೆಯ ಒಂದು ವಿಧಗಳಿವೆ. ಸಾಮಾನ್ಯ ನಿರ್ವಹಣೆ ಹೆನ್ರಿ ಫಯೋಲ್, ವೈಜ್ಞಾನಿಕ ಯಾರು ಹೇಳಿ? ಎಫ್ ಡಬ್ಲ್ಯೂ ಟೇಲರ್. ಓಕೆನಾ? ಮೊದಲನೇ ಪ್ರಶ್ನೆ ಮತ್ತು ಮೂರನೇ ಪ್ರಶ್ನೆ ಇದೆ. ನಾನು ಒಟ್ಟಿಗೆ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಮೊದಲನೇ ಪ್ರಶ್ನೆ ಏನು? ಸಾಮಾನ್ಯ ನಿರ್ವಹಣೆ ಪಿತಾಮಹ ಯಾರು? ಹೆನ್ರಿ ಫಯೋಲ್. ಜನರಲ್ ಮ್ಯಾನೇಜ್ಮೆಂಟ್ ಅಂತೀವಿ ಇಂಗ್ಲೀಷಲ್ಲಿ, ಫಾದರ್ ಆಫ್ ಜನರಲ್ ಮ್ಯಾನೇಜ್ಮೆಂಟ್, ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಹೆನ್ರಿ ಫಯೋಲ್. ಹಾಗೆಯೇ ಮೂರನೆಯ ಪ್ರಶ್ನೆ ನೋಡಿ, ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಯಾರು? ಫೆಡ್ರಿಕ್ ವಿನ್ಸ್ಲೋ ಟೇಲರ್ ಅಂತ, ಎಫ್ ಡಬ್ಲ್ಯೂ ಟೇಲರ್ ಅಂತ ನೀವು ಬರೀಬಹುದು. ಓಕೆ, ಹಾಗೆ ಎರಡನೆಯ ಪ್ರಶ್ನೆ, ನಿರ್ವಹಣೆಯ ತತ್ವಗಳ ಆಧಾರದ ಮೇಲೆ ಅಭಿವೃದ್ಧಿಪಡಿಸಿರುವ ಯಾವುದಾದರೂ ಒಂದು ಹೊಸ ನಿರ್ವಹಣೆ ತಂತ್ರವನ್ನು ಹೆಸರಿಸಿ. ಯಾವುದಾದರೂ ಒಂದು ಅಂತ ಹೇಳಿದ್ದಾರೆ, ಅದಕ್ಕಾಗಿ ನಾವು ಒಂದನ್ನೇ ಬರಿತಾ ಇದ್ದೀವಿ, ಪರಿಚಾಲನೆಗಳ ಸಂಶೋಧನೆ. ಇಲ್ಲಿ ನಾವು ಲಾಂಗ್ ಆನ್ಸರ್ಸಲ್ಲಿ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ಒಂದೇ ವರ್ಡ್ ಬರೆದ್ರೆ ಸಾಕು, ಪರಿಚಾಲನೆಗಳ ಸಂಶೋಧನೆ. ಮೂರನೇ ಪ್ರಶ್ನೆ ಆಲ್ರೆಡಿ ನಾನು ನಿಮಗೆ ಹೇಳಿದೆ, ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಯಾರು? ಎಫ್ ಡಬ್ಲ್ಯೂ ಟೇಲರ್ ಅಥವಾ ಫ್ರೆಡ್ರಿಕ್ ವಿನ್ಸ್ಲೋ ಟೇಲರ್. ನಾಲ್ಕನೆಯ ಪ್ರಶ್ನೆ, ವೇ ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯವನ್ನು ಬೇರೆ ಬೇರೆಯಾಗಿಸಬೇಕೆಂದು ಯಾರು ಪ್ರತಿಪಾದಿಸಿದರು? ನೋಡ್ರಿ, ಇದು ಎಫ್ ಡಬ್ಲ್ಯೂ ಟೇಲರ್. ಯಾವ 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 ಪ್ರಶ್ನೆಗಳಿಗೆ ಸೇಮ್ ಆನ್ಸರ್ ಇರುತ್ತೆ ಅದನ್ನು ಕನೆಕ್ಟ್ ಮಾಡಿ ನೆನಪಿಟ್ಕೊಳ್ಳಿ. ಮೊದಲನೇದಾಗಿ ಎಫ್ ಡಬ್ಲ್ಯೂ ಟೇಲರ್ ಅವರು ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ. ಅವರೇ ಏನನ್ನು ಪ್ರತಿಪಾದಿಸಿದರು? ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆ ಇವೆರಡು ಬೇರೆ ಬೇರೆಯಾಗಿರಬೇಕೆಂದು ಪ್ರತಿಪಾದಿಸಿದರು. ಸರಿನಾ? ಐದನೆಯ ಪ್ರಶ್ನೆ, ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ ಎಂದರೇನು? ಓಕೆ, ಶಿಷ್ಟೀಕರಣವು ಪ್ರತಿಯೊಂದು ವ್ಯವಹಾರ ಚಟುವಟಿಕೆಗಳಿಗೆ ಶಿಷ್ಟವನ್ನು ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ನೀವು ಈಸಿಯಾಗಿ ಒಂದೇ ಶಬ್ದ ನೆನಪಿಟ್ಕೊಳ್ಬೇಕು, ಶಿಷ್ಟವನ್ನು ಸ್ಥಾಪಿಸುವ ಪ್ರತಿಕ್ರಿಯೆಯಾಗಿದೆ. ಓಕೆ, ಶಿಷ್ಟೀಕರಣವು ಪ್ರತಿಯೊಂದು ವ್ಯವಹಾರ ಚಟುವಟಿಕೆಗೆ, ಯಾವುದೇ ಒಂದು ವ್ಯವಹಾರ ಚಟುವಟಿಕೆ ಇರಲಿ, ಅದಕ್ಕೆ ಒಂದು ಶಿಷ್ಟವನ್ನು, ಇದೇ ರೀತಿ ಕೆಲಸ ಆಗಬೇಕು, ಹೌದಾ, ನೀವು ಇದೇ ರೀತಿ ಕೆಲಸಗಳನ್ನು ಮಾಡಬೇಕು ಅನ್ನುವ ಒಂದು ನಿಯಮಗಳನ್ನು ಹಾಕುವುದು ಅಥವಾ ಶಿಷ್ಟಗಳನ್ನು ಹಾಕುವುದಕ್ಕೆ ಶಿಷ್ಟೀಕರಣ ಅಂತಾರೆ. ಆರನೇದು, ಟೇಲರ್ ಅವರ ಪ್ರಕಾರ ಸರಳೀಕರಣವು ಶಿಷ್ಟೀಕರಣಕ್ಕೆ ಹೇಗೆ ಭಿನ್ನವಾಗಿದೆ? ಸರಳೀಕರಣವು ಅನಗತ್ಯ ವಿಧಗಳು, ಗಾತ್ರಗಳು ಮತ್ತು ಆಯಾಮಗಳನ್ನು ತೆಗೆದುಹಾಕುವ ಉದ್ದೇಶವನ್ನು ಹೊಂದಿದೆ.
ಹಾಗೆಯೇ ಶಿಷ್ಟೀಕರಣವು ಚಾಲ್ತಿಯಲ್ಲಿರುವುದರ ಬದಲಿಗೆ ಹೊಸ ವೈವಿಧ್ಯವನ್ನು ನಿರ್ಮಿಸುವುದಾಗಿದೆ. ನೋಡಿ, ಈಸಿಯಾಗಿ ನಿಮ್ಗೆ ಹೇಳ್ತೀನಿ, ಒಂದು ಕೆಲಸದಲ್ಲಿ ಅನಗತ್ಯವಾಗಿರೋದನ್ನು ತೆಗೆದುಹಾಕುವುದು ಸರಳೀಕರಣ. ಸರಳಗೊಳಿಸುವುದಂದ್ರೆ ಏನು ಹೇಳಿ? ಈಸಿ ಮಾಡೋದು ಅಂತ. ಸರಳ ಅನ್ನೋದೇನು? ಕಠಿಣವಾಗಿರೋದನ್ನು ಸರಳಗೊಳಿಸುವುದು, ಹೌದಾ? ಈಸಿಯಾಗಿ ನೆನಪಿಟ್ಕೊಳ್ಳಿ. ಸರಳ ಅಂದರೆ ಏನು? ಕಠಿಣವಾಗಿರೋ, ಡಿಫಿಕಲ್ಟ್ ಆಗಿರೋದನ್ನು ಸರಳಗೊಳಿಸುವುದು. ಸರಳೀಕರಣ ಅಂದರೆ ಏನು? ಅನಗತ್ಯ ವಿಧಗಳು, ಗಾತ್ರಗಳು ಮತ್ತು ಆಯಾಮಗಳನ್ನು ತೆಗೆದುಹಾಕುವ ಉದ್ದೇಶವನ್ನು ಹೊಂದಿದೆ, ಸರಿನಾ? ಅದೇ ರೀತಿ ಶಿಷ್ಟೀಕರಣ ಅಂದರೆ ಏನು? ಚಾಲ್ತಿಯಲ್ಲಿರುವುದರ ಬದಲಿಗೆ ಹೊಸ ವೈವಿಧ್ಯವನ್ನು ನಿರ್ಮಿಸುವುದು. ಅಂದರೆ ಈಗಿರುವುದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡೋದು. ಫಾರ್ ಎಕ್ಸಾಂಪಲ್, ನೀವು ಕೈಯಲ್ಲೇ ಡಾಕ್ಯುಮೆಂಟನ್ನು ಬರಿತಾ ಇದ್ದೀರಾ, ಅದನ್ನು ತೆಗೆದು ಕಂಪ್ಲೀಟಾಗಿ ಕಂಪ್ಯೂಟರೈಸೇಷನ್ ತರ್ತಾ ಇದ್ದರೆ ಅದೇನು? ಶಿಷ್ಟೀಕರಣ. ಅದೇ ಸರಳೀಕರಣ ಅಂದರೆ ಏನು? ನೀವು ಕೈಯಲ್ಲೇ ಬರಿತಾ ಇದ್ದೀರಾ, ಇವಾಗಲೂ ಕೈಯಲ್ಲೇ ಬರಿತಾ ಇರೋದು, ಆದರೆ ಸ್ವಲ್ಪ ಅದರಲ್ಲಿ ಬದಲಾವಣೆಯನ್ನು ತರ್ತಾ ಇರೋದು. ಸರಳಿ ಸರಿನಾ? ಸರಳೀಕರಣ ಅಂದರೆ ಅನಗತ್ಯ ವಿಧಗಳನ್ನು ತೆಗೆದುಹಾಕುವುದು, ಶಿಷ್ಟೀಕರಣ ಅಂದರೆ ಹೊಸದನ್ನು ತರುವುದು. ಟೇಲರ್ ಅವರ ಪ್ರಕಾರ ಸರಳೀಕರಣದ ಉದ್ದೇಶವೇನು? ಸರಳೀಕರಣ ಅಂದರೆ ಏನಂತ ಹೇಳಿದೆ ನಿಮಗೆ, ಈಸಿ ಮಾಡೋದು ಅಂತ. ಸರಳೀಕರಣವು ಅನಗತ್ಯ ಬೇ ಮೇಲೆ ನಾವು ಓದಿರೋದನ್ನೇ ಅಗೇನ್ ಬರಿತಾ ಇದ್ದೀವಿ. ಸರಳೀಕರಣವು ಅನಗತ್ಯ ವಿಧಗಳು, ಗಾತ್ರ ಮತ್ತು ಆಯಾಮಗಳನ್ನು ತೆಗೆದುಹಾಕುವ ಉದ್ದೇಶ ಹೊಂದಿದೆ. ನೋಡಿ, ಮೇಲೆ ಏನು ಬರೆದ್ವಿ ಅದನ್ನೇ ರಿಪೀಟ್, ಅದೇ ಉದ್ದೇಶವನ್ನು ಹೊಂದಿದೆ. ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನು ಯಾರು ಬಲವಾಗಿ ಪ್ರತಿಪಾದಿಸಿದ್ದಾರೆ? ನೋಡಿ, ಎಫ್ ಡಬ್ಲ್ಯೂ ಟೇಲರ್. ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನು ಯಾರು ಬಲವಾಗಿ ಪ್ರತಿಪಾದಿಸಿದ ಪ್ರತಿಪಾದಿಸಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಪ್ರತಿಪಾದಿಸಿದ್ದಾರೆ. ಹೆನ್ರಿ ಫಯೋಲರು ಪ್ರತಿಪಾದಿಸಿದ ತತ್ವಗಳ ಸಂಖ್ಯೆಯನ್ನು ತಿಳಿಸಿ. ಹದಿನಾಲ್ಕು, fourteen principles of F Henri Fayol ಅಂತ ಕರಿತೀವಿ ನಾವು. ಹದಿನಾಲ್ಕು ತತ್ವಗಳನ್ನು ಬ ಇಲ್ಲೇನು ಕೇಳ್ತಾ ಇದ್ದಾರೆ? ಸಂಖ್ಯೆ ತಿಳಿಸಿ. ಹದಿನಾಲ್ಕು ಅಂತ ಬರೆದ್ರು ನಿಮಗೆ ಒಂದು ಮಾರ್ಕ್ಸ್ ಸಿಗತ್ತೆ. ಹತ್ತು, ವ್ಯಕ್ತಿಯೊಬ್ಬ ವೈಯಕ್ತಿಕ ನೌಕರಿಗೆ ಒಬ್ಬನೇ ಒಬ್ಬ ಮೇಲಾಧಿಕಾರಿ ಇರಬೇಕು ಎಂದು ಹೆನ್ರಿ ಫಯೋಲರು ಪ್ರತಿಪಾದಿಸಿದ ಯಾವ ತತ್ವವು ತಿಳಿಸುತ್ತದೆ? ಅಂದರೆ ಒಬ್ಬ ವ್ಯಕ್ತಿಗೆ ಬಾಸ್ ಒಬ್ಬನೇ ಇರಬೇಕು ಅಂತ, ಸರಿನಾ? ಹೆನ್ರಿ ಫಯೋಲರು ಪ್ರತಿಪಾದಿಸಿದ ಹದಿನಾಲ್ಕು ತತ್ವಗಳಲ್ಲಿ ಬೇರೆ ಬೇರೆ ತತ್ವಗಳನ್ನು ನೀವು ಲಾಂಗ್ ಆನ್ಸರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀರಾ. ಆದರೆ ಇಲ್ಲಿ ಅವರು ಕೇಳ್ತಾ ಇದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿ ವೈಯಕ್ತಿಕ ನೌಕರನಿಗೆ ಒಬ್ಬನೇ ಒಬ್ಬ ಮೇಲಾಧಿಕಾರಿ ಇರಬೇಕು. ಅಂದರೆ ನೀವು ಇವಾಗ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಇಬ್ಬಿಬ್ಬರು ಬಾಸ್ ಇದ್ದರೆ ಇಬ್ಬಿಬ್ಬರು ನಿಮಗೆ ಆರ್ಡರ್ಸ್ ಕೊಟ್ಟರೆ ಆಗ ಯಾವ ಆರ್ಡ್ರನ್ನ ನಿಮಗೆ ಫಾಲೋ ಮಾಡಬೇಕು ಅಂತ ಅರ್ಥ ಆಗಲ್ಲ. ಸೊ ಒಬ್ಬರಿಗೆ ಒಬ್ಬರೇ ಬಾಸ್ ಇರಬೇಕು ಅಂತ, ಹೌದಾ? ಅದಕ್ಕೆ ಏನಂತಾರೆ? ಏಕರೂಪ ಆಜ್ಞೆಯ ತತ್ವ. ಹೇಗೆ ನೆನ್ಪಿಟ್ಕೊಳ್ತೀರಾ ಹೇಳಿ? ಒಬ್ಬ ವ್ಯಕ್ತಿಗೆ ಒಬ್ಬನೇ ನೌಕರನಿಗೆ ಒಬ್ಬನೇ ಅಧಿಕಾರಿ ಇರಬೇಕು ಅಂದ್ರೇನು? ಒಬ್ಬನಿಂದನೇ ಆಜ್ಞೆ ಬರ್ತಾ ಇರುತ್ತೆ, ಆರ್ಡರ್ಸ್ ಒಬ್ಬನಿಂದನೇ ಬರಬೇಕು. ಅದಕ್ಕೆ ಏಕರೂಪ ಆಜ್ಞೆಯ ತತ್ವ. ಇದು ಒಂದೇ ಶಬ್ದ ನೀವು ನೆನಪಿಟ್ಕೊಂಡ್ರೆ ಸಾಕು, ಏಕರೂಪ ಆಜ್ಞೆಯ ತತ್ವ. ತಿಳಿತಾ? ಹದ್ ಹನ್ನೊಂದು, ನಿರ್ವಹಣೆಯ ತತ್ವಗಳು ಡ್ಯಾಶ್ ಆಗಿರುವುದಿಲ್ಲ. ನಿರ್ವಹಣೆ ತತ್ವಗಳು ಸಂಪೂರ್ಣವಾಗಿರುವುದಿಲ್ಲ ಅಂದರೆ ಅದನ್ನು ನಾವು ಬದಲಾವಣೆ ಮಾಡ್ತಾ ಇರ್ತೀವಿ, ಅದರಲ್ಲೂ ಸ್ವಲ್ಪ ಲೋಪದೋಷಗಳು ಇರಬಹುದು. ನಿರ್ವಹಣೆ ತತ್ವಗಳು ಸಂಪೂರ್ಣವಾಗಿರುವುದಿಲ್ಲ, ಸರಿನಾ? ನಿರ್ವಹಣೆ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ನಿರ್ವಹಣೆ ತತ್ವವನ್ನು ವ್ಯವಸ್ಥಾಪಕರ ಅನುಭವಗಳಿಂದ ರಚಿಸಲಾಗಿದೆ. ಯಾವುದು ಉತ್ತರ ಅಷ್ಟೇ ನೆನ್ಪಿಟ್ಕೊಳ್ಳಿ, ಬಾಕಿ ಯಾವ ಆಪ್ಷನ್ಸನ್ನು ನೀವು ನೆನಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿರ್ವಹಣೆ ತತ್ವಗಳನ್ನು ಹೇಗೆ ರಚಿಸಲಾಗಿದೆ ಅಂದರೆ ವ್ಯವಸ್ಥಾಪಕರ ಅನುಭವಗಳಿಂದ. ಅಂದರೆ ಇವಾಗ ನಾನು ಒಬ್ಬ ವ್ಯವಸ್ಥಾಪಕ ಅಂದರೆ ನನಗೆ ಬಂದ ಅನುಭವಗಳಿಂದ ನಾನು ಹೊಸ ಹೊಸ ನಿರ್ವಹಣೆ ತತ್ವಗಳನ್ನು ರಚಿಸುತ್ತಾ ಹೋಗಿದ್ದಾರೆ ಅಂತ, ಸರಿನಾ? ಈಗ ಹದಿಮೂರನೆಯ ಪ್ರಶ್ನೆ, ಶ್ರಮ ವಿಭಜನೆಯ ತತ್ವಗಳನ್ನು ಈ ಕೆಳಕಂಡ ಯಾವ ಹೇಳಿಕೆಗೆ ಅತ್ಯುತ್ತಮವಾಗಿ ವಿವರಿಸುತ್ತದೆ? ಶ್ರಮ ವಿಭಜನೆ ನೋಡಿ, ವಿಭಜನೆ ಅಂದರೆ ಏನು? ಸಣ್ಣ ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು. ಈಸಿನಾ? ಹೌದಾ? ನೋಡಿ, ಶ್ರಮ ವಿಭಜನೆ, ವಿಭಜನೆ ಅನ್ನೋ ಶಬ್ದ ಇಲ್ಲೂ ಬಂದಿದೆ. ನಾಲ್ಕು ಆಪ್ಷನ್ಸನ್ನು ನೋಡಿ. ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು, ಶ್ರಮವನ್ನು ವಿಭಜಿಸಬೇಕು, ಉದ್ಯೋಗಿಗಳ ನಡುವೆ ಸಂಪನ್ಮೂಲವನ್ನು ವಿಭಜಿಸಬೇಕು, ಅದು ವೈಶಿಷ್ಟ್ಯತೆಗೆ ದಾರಿ ಮಾಡಿಕೊಡುತ್ತದೆ. ಈಗ ವಿಭಜನೆ ಅನ್ನುವುದು ಮೂರು ಆಪ್ಷನ್ಸಲ್ಲಿ ಬಂದಿದೆ, ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ನೋಡಿ, ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು, ಒಂದು ದೊಡ್ಡ ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು. ಅಂದರೆ ನೀವು ಸ್ಟಡಿ ಮಾಡ್ತಾ ಇದ್ದೀರಾ, ಇವತ್ತು ಒನ್ ಮಾರ್ಕ್ ಕ್ವಶನ್ ಮಾಡ್ತೀರಾ, ನಾಳೆ ಎರಡು ಮಾರ್ಕ್, ಹಾಗೆ ಕೆಲಸವನ್ನು ಕಾರ್ಯಗಳಾಗಿ ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು, ಸರಿನಾ? Option A. ಹದಿನಾಲ್ಕನೆಯ ಪ್ರಶ್ನೆ, ಸಂಬಂಧಪಟ್ಟ ಕಾರ್ಮಿಕರಿಂದ ಪರಿಚಲನೆಗಳಿ ಪರಿಚಲನೆಗಳಿಗಾಗಿ ಅವಳು ಅಥವಾ ಅವನು ಯಂತ್ರಗಳು, ಸಲಕರಣೆಗಳು, ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ ಅಥವಾ ಇರಿಸುತ್ತಾಳೆ. ಕಾರ್ಯ ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯವು ಯಾವ ಕೆಲಸವನ್ನು ವಿವರಿಸುತ್ತದೆ? ರಿಪೇರ್ ಬಾಸ್ ಅಂದರೆ ಸಂಬಂಧಪಟ್ಟ ಸಂಬಂಧಪಟ್ಟ ಕಾರ್ಮಿಕರಿಂದ ಪರಿಚಾಲನೆಗಳಿಗಾಗಿ ಯಂತ್ರಗಳು, ಸಲಕರಣೆಗಳು, ಸಾಧನಗಳು ಇತ್ಯಾದಿಗಳನ್ನು ಸಿ ಸಿದ್ಧವಾಗಿ ಇರಿಸುತ್ತಾನೆ ಅಥವಾ ಇರಿಸುತ್ತಾಳೆ. ಹೌದಾ? ಇದನ್ನು ಯಾರು ಮಾಡ್ತಾರೆ? ಇದನ್ನು ಮಾಡೋರು ಯಾರು? ರಿಪೇರ್ ಬಾಸ್ ಅಂತ. ಪ್ರತಿಯೊಬ್ಬರ ಕೆಲಸ ನಿಮಗೆ ಗೊತ್ತಿರಬೇಕು, ಆಗ ನೀವು ಈಸಿಯಾಗಿ ಇದನ್ನು ವಿವರಿಸಬಹುದು, ಸರಿನಾ? ಇವಾಗ ಹದಿನಾಲ್ಕು ಪ್ರಶ್ನೆಗಳನ್ನು ಇನ್ನೊಂದ್ಸಲ ರಿವೈಸ್ ಮಾಡೋಣ. ಹೌದಾ? ಈ ಈ ಒಂದು ಚಾಪ್ಟರ್ ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಯಾಕಂದರೆ ಇಲ್ಲಿ ಹೆಸರುಗಳು, ಸೈನ್ ಸೈಂಟಿಫಿಕ್ ವರ್ಡ್ಸ್ ಸ್ವಲ್ಪ ಯೂಸ್ ಆಗಿದೆ, ಹಾಗಾಗಿ ನಿಮಗೆ ಡಿಫಿಕಲ್ಟ್ ಅನಿಸ್ಬೋದು. ಆದರೆ ಇಲ್ಲಿ ನೀವು ಒಂದ್ಸಲ ನೆನಪಿಟ್ಟುಕೊಂಡ್ರೆ ಯಾವುದೇ ರೀತಿಯ ಡಿಫಿಕಲ್ಟಿ ಆಗೋದಿಲ್ಲ. ನೋಡಿ, ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ನನ್ನೊಂದಿಗೆ ನೀವು ರಿಪೀಟ್ ಮಾಡ್ತಾ ಹೋಗಿ. ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಹೆನ್ರಿ ಫಯೋಲ್. ನಿರ್ವಹಣೆ ತತ್ವಗಳ ಆಧಾರದ ಮೇಲೆ ಅಭಿವೃದ್ಧಿಪಡಿಸಿರುವ ಯಾವುದಾದರೂ ಒಂದು ಹೊಸ ನಿರ್ವಹಣೆ ತಂತ್ರ ಪರಿಚಾಲನೆಗಳ ಸಂಶೋಧನೆ. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಫ್ ಡಬ್ಲ್ಯೂ ಟೇಲರ್, ಸರಿನಾ? ಇದು ಪೂರ್ತಿ ಹೆಸರು ನಿಮಗೆ ನೆನಪಿಟ್ಟು ಇರಲ್ಲ ಅಂದರೆ ಎಫ್ ಡಬ್ಲ್ಯೂ ಟೇಲರ್ ಅಂತಲೂ ಬರೀಬಹುದು. ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆ ಕಾರ್ಯ ಬೇರೆ ಬೇರೆ ಅಂತ ಹೇಳಿದರೂ ಸಹ ಎಫ್ ಡಬ್ಲ್ಯೂ ಟೇಲರ್. ಟೇಲರ್ ಅವರ ಪ್ರಕಾರ ಶಿಷ್ಟೀಕರಣ ಎಂದರೇನು? ಶಿಷ್ಟೀಕರಣ ಅಂದರೆ ವ್ಯವಹಾರ ಚಟುವಟಿಕೆಗಳ ಶಿಷ್ಟಗಳನ್ನು ಸ್ಥಾಪಿಸುವುದು. ಏನಂತ ನೆನಪಿಟ್ಟುಕೊಳ್ಳುತ್ತೀರಾ? ವ್ಯವಹಾರ ಚಟುವಟಿಕೆಗಳ ಶಿಷ್ಟವನ್ನು ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ಟೇಲರ್ ಅವರ ಪ್ರಕಾರ ಸರಳೀಕರಣವು ಶಿಷ್ಟೀಕರಣಕ್ಕಿಂತ ಹೇಗೆ ವಿಭಿನ್ನವಾಗಿದೆ? ಸರಳೀಕರಣ ಅಂದರೆ ಅನಗತ್ಯವಾಗಿ ಇದನ್ನು ತೆಗೆದುಹಾಕುವುದು, ಶಿಷ್ಟೀಕರಣ ಅಂದರೆ ಹೊಸದನ್ನು ಚಾಲ್ತಿಗೆ ತರುವುದು. ಟೇಲರ್ ಅವರ ಪ್ರಕಾರ ಸರಳೀಕರಣದ ಉದ್ದೇಶ ಏನು? ಮೇಲೆ ಬರೆದಿರುವುದನ್ನೇ ಬರೆಯಬೇಕು. ಅನಗತ್ಯ ವಿಧಗಳು, ಗಾತ್ರಗಳು ಮತ್ತು ಆಯಾಮಗಳನ್ನು ತೆಗೆದುಹಾಕುವುದು. ಎಂಟನೆಯದು, ಕಾರ್ಯ ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನು ಯಾರು ಬಲವಾಗಿ ಪ್ರತಿಪಾದಿಸಿದ್ದರು?
ಇದು ಸಹ ಎಫ್ ಡಬ್ಲ್ಯೂ ಟೇಲರ್, ಹೌದಾ? ಎಫ್ ಡಬ್ಲ್ಯೂ ಟೇಲರ್ ನೀವು ಯಾವ ಯಾವ ಪ್ರಶ್ನೆಗಳಲ್ಲಿ ನೋಡಿದ್ವಿ ನಾವು ನೋಡಿ. ಒಂದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್, ಹೌದಾ? ಮೂರನೇ ಪ್ರಶ್ನೆಯಲ್ಲಿ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಅಥವಾ ವೈಜ್ಞಾನಿಕ ನಿರ್ವಹಣೆ ಪಿತಾಮಹ ಎಫ್ ಡಬ್ಲ್ಯೂ ಟೇಲರ್. ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯವನ್ನು ಬೇರೆ ಬೇರೆ ಎಂದು ಪ್ರತಿಪಾದಿಸಿದವರು ಎಫ್ ಡಬ್ಲ್ಯೂ ಟೇಲರ್. ಅದೇ ರೀತಿ ಇಲ್ಲಿ ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನು ಬಲವಾಗಿ ಪ್ರತಿಪಾದಿಸಿದವರು ಎಫ್ ಡಬ್ಲ್ಯೂ ಟೇಲರ್. ಮೂರು ಪ್ರಶ್ನೆಗಳ ಉತ್ತರ ಒಂದೇ ಆಗಿದೆ. ಹೆನ್ರಿ ಫಯೋಲರ ಪ್ರಕಾರ ಎಷ್ಟು ತತ್ವಗಳನ್ನು ಪ್ರತಿಪಾದಿಸಿದ್ದಾರೆ? ಹದಿನಾಲ್ಕು ತತ್ವಗಳು. ಹತ್ತನೆಯದು, ಪ್ರತಿಯೊಬ್ಬ ವ್ಯಕ್ತಿಗೆ ಒಬ್ಬನೇ ಒಬ್ಬ ಬಾಸ್ ಇರಬೇಕು, ಅಥವಾ ನಾವೇನಂತೀವಿ, ಪ್ರತಿಯೊಬ್ಬರಿಗೂ ಒಬ್ಬರೇ ಒಬ್ಬ ಮೇಲಾಧಿಕಾರಿ ಇರಬೇಕು. ಈ ಒಂದು ತತ್ವಕ್ಕೆ ಏನಂತ ಕರಿತಾವೆ? ಏಕರೂಪ ಆಜ್ಞೆ, ಹೌದಾ? ಏಕರೂಪ ಆಜ್ಞೆ. ಒಬ್ಬನೇ ಮೇಲಾಧಿಕಾರಿ ಇದ್ದಾಗ ಆಜ್ಞೆ ಒಬ್ಬರಿಂದನೇ ಬರುತ್ತೆ, ಅದಕ್ಕೆ ನಾವೇನಂತ ಕರಿಬೇಕು? ಏಕರೂಪ ಆಜ್ಞೆ. ಇಷ್ಟೇ ವರ್ಡ್ ನೆನಪಿಟ್ಕೊಳ್ಳಿ, ಏಕರೂಪ ಆಜ್ಞೆಯ ತತ್ವ. ನಿರ್ವಹಣೆಯ ತತ್ವಗಳು ಏನಾಗಿರುವುದಿಲ್ಲ? ಸಂಪೂರ್ಣವಾಗಿರುವುದಿಲ್ಲ. ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ವ್ಯವಸ್ಥಾಪಕರ ಅನುಭವಗಳಿಂದ. ಶ್ರಮ ವಿಭಜನೆಯ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಗೆ ಅತ್ಯುತ್ತಮವಾದ ಉದಾ ಅತ್ಯುತ್ತಮವಾಗಿ ವಿವರಿಸುತ್ತದೆ? ಕೆಲಸವನ್ನು ಸಣ್ಣ ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು. ಹದಿನಾಲ್ಕನೇದು, ಸಂಬಂಧಪಟ್ಟ ಕಾರ್ಮಿಕರಿಂದ ಪರಿಚಾಲನೆಗಳಿಗಾಗಿ ಅವಳು ಅಥವಾ ಅವನು ಯಂತ್ರಗಳು, ಸಲಕರಣೆ, ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯವು ಯಾರ ಕೆಲಸವನ್ನು ವಿವರಿಸುತ್ತದೆ? Repair boss. ಅಂದರೆ ರಿಪೇರ್ ಬಾಸ್ ಏನು ಮಾಡ್ತಾನೆ? ಎಲ್ಲ ಯಂತ್ರಗಳು, ಸಲಕರಣೆಗಳು, ಸಾಧನಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ. ನೀವು ಈಸಿಯಾಗಿ ಹೆಂಗೆ ಹೆಂಗೆ ನೆನಪಿಟ್ಕೊಳ್ಬೋದು ಹೇಳಿ? ಯಂತ್ರಗಳು, ಸಲಕರಣೆಗಳನ್ನು ರಿಪೇರ್ ಮಾಡ್ತಾರೆ, ಆ ರೀತಿ ರಿಪೇರ್ ಬಾಸ್ ಅಂತ ಕನೆಕ್ಟ್ ಮಾಡಿ ನೀವು ನೆನಪಿಟ್ಕೊಳ್ಬಹುದು, ಸರಿನಾ? ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮೂರನೇ ಒಂದು ಚಾಪ್ಟರಿನ ಒಂದು ಮಾರ್ಕ್ಸ್ ಕ್ವಶನೊಂದಿಗೆ ಮತ್ತೆ ಭೇಟಿಯಾಗೋಣ.